ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಕಾಂಗ್ರೆಸ್ ಸರ್ಕಾರ KARNATAKAದಲ್ಲಿ ಅಧಿಕಾರಕ್ಕೆ ಬಂದಾಗ್ಲಿಂದಲೂ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ತಿದ್ದಾರೆ, ಅಧಿಕಾರವನ್ನ ದುರ್ಬಳಕೆ ಮಾಡ್ತಿದ್ದಾರೆ. ಇದೇ ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ದೇಶ ವಿಭಜನೆ ಮಾತನ್ನು ಹೇಳಿದ್ದಾರೆ, ಇನ್ನೇ ಯಾಕೆ ಕೇಸ್ ದಾಖಲು ಮಾಡಿಲ್ಲ? ಈ ರೀತಿ ಹಲವಾರು ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ನಾಯಕರು ಮನ ಬಂದಂತೆ ಹೇಳಿಕೆಗಳನ್ನ ಕೊಟ್ಟಿರುವಂಥದ್ದಿದೆ. ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು ಮಾಡಿದ್ದಾರೆ. ನಾವೇನು ನಮ್ಮ ಸಂಸ್ಕೃತಿಯ ನಂಬಿಕೆ, ನಮ್ಮ ಧರ್ಮದ ನಂಬಿಕೆ ಬಗ್ಗೆನೂ ಪ್ರಶ್ನೆ ಮಾಡ್ತಾರೆ. ಆ ರೀತಿ ನಡವಳಿಕೆಗಳು ಈ ಸರ್ಕಾರದಲ್ಲಿ ಸಚಿವರು, ಮುಖ್ಯಮಂತ್ರಿಗಳಿಂದ ಹಿಡಿದು ಪ್ರತಿಯೊಬ್ಬರು ಆ ನಡವಳಿಕೆಗಳಿದೆ. ಅಧಿಕಾರವನ್ನ ಸಂಪೂರ್ಣವಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ತಮ್ಮ ಸ್ವಾರ್ಥಕ್ಕಾಗಿ. ನಾವು ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡಿಕೊಂಡು ನಾವು ಏನ್ ಕ್ರಮವನ್ನು ವಹಿಸಬೇಕು, ನಮ್ಮ ವಿಚಾರಗಳನ್ನ ರಕ್ಷಿಸ್ಕೋಬೇಕು, ಅದನ್ನು ಪರಿಣಾಮಕಾರಿಯಾಗಿ ಮಂಡಿಸ್ಲಿಕ್ಕೆ ನಾವೆಲ್ಲ ಪ್ರಯತ್ನಗಳನ್ನ ಮಾಡ್ತೀವಿ. ಕಾನೂನು ಚೌಕಟ್ಟಲ್ಲೇ ಇದಕ್ಕೆ ಉತ್ತರ ಕೊಡುವಂತ ಕೆಲಸ ಮಾಡ್ತೀವಿ. ಕಾಂಗ್ರೆಸ್ ಸರ್ಕಾರದಿಂದ ತಮಗೆಲ್ಲ ಗೊತ್ತಿದೆ, ಅವ್ರ ಪಕ್ಷದ ಶಾಸಕರೇನೆ ಅತೃಪ್ತರಾಗಿದ್ದಾರೆ. ಒಬ್ರಿಗೊಂದು ಒಬ್ರಿಗೊಂದು ಬೆಣ್ಣೆ, ಒಬ್ರಿಗೊಂದು ಸುಣ್ಣ. ಆಡಳಿತ ಪಕ್ಷದ ಶಾಸಕರನ್ನೇ ಸಂಪೂರ್ಣವಾಗಿ ಅತೃಪ್ತರಾಗಿದ್ದಾರೆ. ಪ್ರತಿಪಕ್ಷದವ್ರಿಗಂತೂ ಅವ್ರಿಗೆ ಲೆಕ್ಕಕ್ಕೆ ಇಲ್ಲ. ಪ್ರತಿಪಕ್ಷದ ಶಾಸಕರ ಕ್ಷೇತ್ರಕ್ಕೆ ಯಾವ ಅನುದಾನವನ್ನು ಕೊಡೋದು ಬಿಡಿ, ಕೊಟ್ಟಂತ ಅನುದಾನವನ್ನೇ ಹಿಂಪಡೆಯುವಂಥದ್ದು, ಅಡಚಣೆ ಮಾಡುವಂಥದ್ದು, ಸಮಸ್ಯೆ ನಿರ್ಮಾಣ ಮಾಡುವಂಥದ್ದು, ಈ ರೀತಿ ನಡವಳಿಕೆಗಳನ್ನ ಈಗಾಗಲೇ ನೀವು ನೋಡಿದ್ದೀರ. ಮತ್ತು ಈ ಒಂದು ಸರ್ಕಾರದಲ್ಲಿ ಆ ಹಾಲು ಉತ್ಪಾದಕರಿಗೆ ದುಡ್ಡು ಕೊಡೋಕೆ ದುಡ್ಡಿಲ್ಲ, ಬರದ ಸಮಸ್ಯೆಗೆ ದುಡ್ಡು ಕೊಡೋಕೆ ದುಡ್ಡಿಲ್ಲ, ಯಾವ ಒಂದು ಕನಿಷ್ಠ ಅವಶ್ಯಕತೆಗಳನ್ನ ಪೂರೈಸಲಿಕ್ಕೂ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಯಾವ ಒಂದು ಹಣಕಾಸಿನ ಕೊರತೆ ಈ ಸರ್ಕಾರಕ್ಕಿದೆ. ಹಾಗಾಗಿ ಏನನ್ನು ಈ ಸರ್ಕಾರದಿಂದ ಬಯಸ್ಲಿಕ್ಕಾಗಲ್ಲ. ಏನೇ ಅವ್ರು ಹೇಳಿದ್ರು ಅದು ಪೇಪರ್ ಮೇಲೆ ಇರ್ತದೆ ಹೊರತು ಯಾವುದೂ ಅನುಷ್ಠಾನ ಆಗಲ್ಲ. ಯಾವುದೇ ಅಭಿವೃದ್ಧಿ ಕಾರ್ಯಗಳು ಗುತ್ತಿಗೆದಾರರಿಗೆ ಪೇಮೆಂಟ್ ಆಗೋದಾಗ್ಲಿ, ಈಗಿನ ಅಭಿವೃದ್ಧಿ ಕಾರ್ಯ ನಡೀತಿರೋದನ್ನು ಮುಂದೆ ಸಾಗಲ್ಲ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಾಗ್ಲಿ, ಆರ್ ಡಿ ಪಿ ಆರ್ನಲ್ಲಾಗ್ಲಿ, ಯಾವುದೇ ನಗರದಲ್ಲಾಗ್ಲಿ ಯಾವ ಅಭಿವೃದ್ಧಿ ಕಾರ್ಯವನ್ನು ಈ ಸರ್ಕಾರದಿಂದ ನಾವು ಬಯಸ್ಲಿಕ್ಕಾಗಲ್ಲ. ಆಡಳಿತ ಪಕ್ಷದ ಶಾಸಕರಾಗ್ಲಿ, ಸರ್ಕಾರದಲ್ಲಿರೋರೇ ಆ ಮಾತನ್ನು ಹೇಳ್ತಿದ್ದಾರೆ. ಹಾಗಾಗಿ ನೀವೇ ನೋಡಿದಿರ, ಈಗಾಗಲೇ ಎಂಟು ತಿಂಗಳ ಕಾಲ ಆಗಿದೆ. ಈ ಬಡ್ಜೆಟ್ನಲ್ಲಿ, ಈ ಕಳೆದ ಬಡ್ಜೆಟ್ನಲ್ಲೂ ಅಭಿವೃದ್ಧಿಗೆ ಏನೂ ಕೊಟ್ಟಿಲ್ಲ ಕಾಸು. ಸೊ ಇದ್ದಂಥ ವ್ಯವಸ್ಥೆ ನಡೆಸಲಿಕ್ಕೆ ಇವರು ಅಸಹಾಯಕರಾಗಿದ್ದಾರೆ. ಆರ್ಥಿಕ ಕೊರತೆಯನ್ನು ಇವರು ಕಾಣ್ತಿದ್ದಾರೆ. ಹಾಗಾಗಿ ಕೊಟ್ಟ ಮಾತನ್ನ ಯಾವುದನ್ನೂ ಉಳಿಸ್ಕೋತಿಲ್ಲ. ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ತೊಡಗಿದ್ದಾರೆ. ಭ್ರಷ್ಟಾಚಾರ ಇಲ್ಲಿ ಕಾಣುವಂಥದ್ದು ಏನಪ್ಪ, ಇವ್ರ ಸರ್ಕಾರದ ಸಾಧನೆ ಏನು ಅಂದ್ರೆ ಬರೀ ಭ್ರಷ್ಟಾಚಾರ, ಅಧಿಕಾರ ದುರ್ಬಳಕೆ, ಮತ್ತು ತುಷ್ಟೀಕರಣ, ಸಮಾಜಗಳ ಧರ್ಮಗಳ ಮಧ್ಯೆ, ಜಾತಿಗಳ ಮಧ್ಯೆ ಗೊಂದಲ ಮತ್ತು ವ್ಯತ್ಯಾಸಗಳನ್ನ ತರಲಿಕ್ಕೆ ಎಕ್ಸ್ಪರ್ಟ್ ಅಂದ್ರೆ ಕಾಂಗ್ರೆಸ್ನವರು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಬಂಡಗೆಟ್ಟ ಸರ್ಕಾರ, ನೀವೇನಾರು ಹೇಳಿ ನಾವು ಮಾಡೋದ್ ಮಾಡ್ತೀವಿ ಅಂತಾರೆ. ನೀವೇನಾರು ಹೇಳಿ ನಮ್ಗೆ ಈಸ್ಕೊಳ್ಳೋದು ಅಭ್ಯಾಸ ತಪ್ಪಕ್ಕಾಗಲ್ಲ, ನಾವು ಬಂದಿರೋದೇ ಲೂಟಿ ಹೊಡಿಯೋಕ್ಕೆ ಅಂತ ಅವ್ರು ನಿಂತವ್ರೆ. ನೀವೇನ್ ಬೇಕಾದ್ರೆ ಹೇಳಿ, ನೀವೇನ್ ಬೇಕಾದ್ರೆ ಆಪಾದನೆ ಮಾಡಿ, ಅದ್ರೆಲ್ಲ ಒಂದು ಸಮಿತಿ ಇದೆ ಅಂತಾರೆ.
ಕಿವುಡು ಸರ್ಕಾರ,
ಆ ನಾಗಮೋಹನ್ ದಾಸ್ ಎನ್ಕ್ವೈರಿ ಕಮಿಟಿಗೆ ಜುಡಿಷಿಯಲ್ ಕಮಿಷನ್ ತಗೊಂಡೋಗಿ ಕೊಡಿ, ಅದಕ್ಕೂ ಅವಧಿ ನಮ್ಮ ಅವಧಿ ಕೊಟ್ಟಿದ್ದಾರೆ ಹೊರತು ಈ ಅವಧಿಗೆ ಏನು ವಿಸ್ತರಣೆ ಮಾಡಿರ್ಲಿಲ್ಲ. ಹಾಗಾಗಿ ನೀವೇನು ಆಪಾದನೆ ಮಾಡ್ರು ಬಂಡ್ರಾಗಿ ನಿಂತ್ಬಿಟ್ಟಿದ್ದಾರೆ.
ಕಿವುಡು ಸರ್ಕಾರ, ಕಿವುಡು
ಹಾಗಾಗಿ
ಅಲ್ಲಲ್ಲ, ಪ್ರಶ್ನೆ ಇರೋದು ಕೆಂಪಣ್ಣ ಮಾಡಿದಂತ ಒಂದು ಹೇಳಿಕೆನೆ ಇಡೀ ಬಿಜೆಪಿಯನ್ನೇ ಸಂಪೂರ್ಣವಾಗಿ ಮೊನ್ನೆ ಚುನಾವಣೆಯಲ್ಲಿ ಮುಗಿಸ್ಬಿಡ್ತು.
ಸರ್ಕಾರ, ಕುರುಡು ಸರ್ಕಾರ,
ಅಂತದೇ ಕೆಂಪಣ್ಣ ಇಂಥ ಒಂದು ಹೇಳಿಕೆ ಕೊಡ್ತಾ ಇದ್ರು ಕೂಡ ಬಿಜೆಪಿ ಅದನ್ನ ಒಂದು ಅಸ್ತ್ರವಾಗಿ ಬಳಸ್ಕೊಳ್ಳಲ್ಲ ಅನ್ನೋದಾದ್ರೆ ನೀವು ವಿರೋಧ ಪಕ್ಷವಾಗಿ ಆರಂಭದಲ್ಲೇ ಫೇಲ್ ಆಗ್ತಾ ಇದ್ದೀರಾ ಅಂತ.
ಎಷ್ಟು ದಿನ ಎದ್ರೆ ದಿನ ಎದ್ರೆ ಪ್ರತಿಭಟನೆ ಮಾಡ್ತಿರೋದು, ದಿನ ಎದ್ರೆ ಪತ್ರಿಕಾಗೋಷ್ಠಿಗಳಾಗ್ತಿರೋಂಥದ್ದು. ಬಹಳ ಸ್ಪಷ್ಟವಾಗಿ ಆಪಾದನೆಗಳನ್ನ ಇವತ್ತು ಕಾನೂನು ವ್ಯವಸ್ಥೆ ಬಗ್ಗೆ ಆಗ್ಲಿ, ಭ್ರಷ್ಟಾಚಾರದ ಬಗ್ಗೆ ಆಗ್ಲಿ, ಟ್ರಾನ್ಸ್ಫರ್ ದಂಧೆ ಬಗ್ಗೆ ಆಗ್ಲಿ, ಅಭಿವೃದ್ಧಿ ಬಗ್ಗೆ ಆಗ್ಲಿ, ಅಥವಾ ಸಾಂಸ್ಕೃತಿಕವಾಗ್ಲಿ, ನಮ್ಮ ಭಾವನೆ ವಿಚಾರಗಳಲ್ಲಾಗ್ಲಿ, ಹಿಂದೂ ಸಮಾಜದ ವಿಚಾರದಲ್ಲಾಗ್ಲಿ, ತುಷ್ಟೀಕರಣದ ರಾಜಕೀಯದ ವಿಚಾರದಲ್ಲಾಗ್ಲಿ, ಪ್ರತಿಯೊಂದು ವಿಚಾರದಲ್ಲೂ ಪ್ರತಿನಿತ್ಯ ಆಪಾದನೆ ಮಾಡೋದೇ ಆಗ್ತಿದೆ. ಇವ್ರ ಮೇಲೆ ಆಪಾದನೆ ಮಾಡುವಂಥದ್ದಾಗ್ತಿದೆ. ರೈತ ವಿರೋಧಿ ಸರ್ಕಾರ ಅಂತಾನು ಬಹಳ ಸ್ಪಷ್ಟವಾಗಿ ಬಿಂಬಿಸುವಂಥದ್ದಾಗ್ಲಿ, ಬರ ನಿರ್ವಹಣೆಯಲ್ಲೂ ಸಂಪೂರ್ಣ ವಿಫಲ ಆಗಿರುವಂಥದ್ದನ್ನ ಪರಿಣಾಮಕಾರಿಯಾಗಿ ತಿಳಿಸಿದೀವಿ, ಇನ್ನೂ ಪರಿಣಾಮಕಾರಿಯಾಗಿ ತಿಳಿಸ್ತೀವಿ ನಾವು.
ತಾವು ಕೂಡ ಡೌನ್ ಅಲ್ಲ, ತಾವು ಕೂಡ ಡೌನ್ ಆಗ್ಬಿಟ್ಟು ವಿರೋಧ ಪಕ್ಷ ವಿರೋಧ ಪಕ್ಷ ಸ್ಥಾನ ಸಿಗ್ಲಿಲ್ಲ ಅಂತ
ಇದರ
ಕುರುಡು ಸರ್ಕಾರ, ಕುರುಡು ಸರ್ಕಾರ ಕಿವಿ.
ತಾವು ಕೂಡ ಒಂದ್ ಸ್ವಲ್ಪ ವಾಯ್ಸ್ ಡೌನ್ ಆಗ್ಬಿಟ್ಟು ತಮ್ಮದು ಕೂಡ ತಮ್ಮದು ಕೂಡ ಯಶೋ ಡಾಕ್ಟರ್ ಅಶ್ವಥ್ ನಾರಾಯಣ್ ಕೂಡ ವಾಯ್ಸ್ ಕೂಡ ಮೊದಲು ಬಹಳ ಫೋರ್ಸ್ ಆಗಿತ್ತು, ಡೌನ್ ಆಗ್ತಾ ಬಂದ್ಬಿಡ್ತು.
ಯಾರ್ದು ತುಂಬಾ ಫೋರ್ಸ್ ಆಗೇನೆ ಈಗ ಇನ್ನೂ ಸಮಾಧಾನದಲ್ಲಿ ಹೊಡೆಯೋದು ಅಂತ ಸಮಾಧಾನದಲ್ಲಿ ಹೇಳ್ತಾ ಇರ್ತೀವಿ. ಆ ಎಮೋಷನಲ್ ಆಗಿ ಹೇಳೋದ್ಕಿಂತನೂ ಆಕ್ರೋಶದಿಂದ ಹೇಳೋದಕ್ಕೂ ಸಮಾಧಾನವಾಗಿ ಹೇಳಿ, ಸಮಾಧಾನವಾಗಿ ಪರಿಣಾಮಕಾರಿಯಾಗಿ ಹೇಳುವಂತ ಪ್ರಯತ್ನ ಮಾಡ್ತೀವಿ. ಇನ್ನೊಂದು ಸ್ವಲ್ಪ ಅನುಭವ ಜಾಸ್ತಿ ಮಾಡ್ಕೊಳ್ತಾ ಇದ್ದೀವಿ. ಸಮಾಧಾನದಲ್ಲಿ ಮಾತಾಡಬೇಕು, ಇನ್ನೊಂದು ಪರಿಣಾಮಕಾರಿಯಾಗಿ ಶಾಂತಿಯುತವಾಗಿ ಹೇಳುವಂತ ಪ್ರಯತ್ನ ಮಾಡ್ತಿದ್ದೀವಿ. ಕಾಂಗ್ರೆಸ್ ಮೇಲೆ ಇರುವಂತ ಆಕ್ರೋಶ ಯಾವ ಕಾರಣದಲ್ಲೂ ಕಮ್ಮಿ ಆಗಲ್ಲ. ಕಾಂಗ್ರೆಸ್ ಅನ್ನ ಬಯಲಿಗೆಳೆಯುವಂಥದ್ದನ್ನ ನಾವು ಪರಿಣಾಮಕಾರಿಯಾಗಿ ಮಾಡ್ಲಿಕ್ಕೆ ಇಲ್ಲೆಲ್ಲರೂ ನಾವು ಕೂತಿರೋದು. ಕಾಂಗ್ರೆಸ್ ನಮ್ಮ ಸಮಾಜಕ್ಕೆ, ನಮ್ಮ ನಾಡಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಕಾಂಗ್ರೆಸ್ ಮುಕ್ತ ಮಾಡಬೇಕು ಅನ್ನುವಂಥದ್ದೇ ನಮ್ಮ ಉದ್ದೇಶ. ವಿಚಾರದಲ್ಲಿ ಸಾವಿರ ಕೋಟಿ ದುಡ್ಡನ್ನಿಟ್ಟವ್ರು ಯಾರು? ಮೇಕೆದಾಟಿನ ವಿಚಾರದಲ್ಲಿ ಪ್ರಗತಿಯನ್ನು ಮಾಡಿದವ್ರು ಯಾರು? ನಾವು. ಮೇಕೆದಾಟಿನ ಬಗ್ಗೆ ದೇವೇಗೌಡರು ಇವತ್ತು ಪಾರ್ಲಿಮೆಂಟ್ ನಲ್ಲಿ ಮಾತಾಡಿದ್ದಾರೆ. ಇವರಲ್ಲಿ ಒಬ್ಬರಾರ ಒಬ್ರು ಮುಖ್ಯಮಂತ್ರಿ ಆಗಿದ್ದವರು, ಉಪಮುಖ್ಯಮಂತ್ರಿಗಳಾದವರು ಮೇಕೆದಾಟು ನಮ್ಮ ನಡೆ ಅಂತ ಮಾಡಿದ್ರು. ಯಾವ ನಡೆನೂ ಇಲ್ಲ, ಯಾವ ದಡೆನೂ ಇಲ್ಲ. ಇವ್ರ ಹತ್ರ ಇರಿಗೇಷನ್ ಅಲ್ಲಿ ಒಂದೇ ಒಂದು ನಯ ಪೈಸೆ ಅಪ್ಪರ್ ಭದ್ರಾದಲ್ಲಾಗ್ಲಿ, ಕೃಷ್ಣ ವಿಚಾರದಲ್ಲಾಗ್ಲಿ, ಕಾವೇರಿ ವಿಚಾರದಲ್ಲಾಗ್ಲಿ, ಮೇಕೆದಾಟಿನ ವಿಚಾರದಲ್ಲಾಗ್ಲಿ, ಕುಡಿಯೋ ನೀರಿನಲ್ಲಾಗ್ಲಿ, ಇವ್ರು ಏನ್ ಬಯಸ್ತೀರ? ಈ ಸರ್ಕಾರದಲ್ಲಿ ಸಂಪೂರ್ಣ ನಿಷ್ಕ್ರಿಯ, ಬರೀ ಅವ್ರವರಲ್ಲೇ ಹೊಡೆದಾಟ. ನೀವು ಕೇಳ್ತಿರಲ್ಲ ಹೊಡೆದಾಟ ಅಂತ ಏನಾರು ನೋಡೋದಾದ್ರೆ ಒಬ್ರಿಗೊಬ್ರು ವಿರುದ್ಧವಾಗಿ ಕ್ಯಾಂಪ್ಗಳನ್ನ ಇವನು ನಿಲ್ಸೋದ್ ಹೆಂಗೆ, ಇವನು ಮುಗಿಸೋದ್ ಹೆಂಗೆ ಅಂತ ಕಾಂಗ್ರೆಸ್ನಲ್ಲಿ ಗುಂಪುಗಳು ಪ್ರತಿನಿತ್ಯ ನೀವು ನೋಡ್ತಿರಲ್ಲ. ಊಟದ ಮೀಟಿಂಗ್ ಊಟದ ಮೀಟಿಂಗು ಆ ಗುಂಪು ಈ ಗುಂಪು ಅಂತ ನೋಡ್ತಾ ಇದ್ದೀರಲ್ಲ. ಹಾಗಾಗಿ ಖ್ಯಾತೆ, ಹೊಡೆದಾಟ, ಬಡದಾಟ, ಕಾಲು ಎಳೆತ ಎಲ್ಲ ಆಗ್ತಿರೋದು ಎಲ್ಲಿ? ಕಾಂಗ್ರೆಸ್ನಲ್ಲಿ. ಅವರನ್ನ ಅವರೇ ನಿರ್ನಾಮ ಮಾಡ್ಕೋತಾರೆ. ಯಾರು ಬೇಕಿಲ್ಲ ಇವತ್ತು ಕಾಂಗ್ರೆಸ್ ನಿರ್ನಾಮ ಮಾಡಕ್ಕೆ. ಕಾಂಗ್ರೆಸ್ಸಿನ ನಾಯಕರೇನೆ ಆ ಕಾಂಗ್ರೆಸ್ ಪಕ್ಷವನ್ನ ನಿರ್ನಾಮ ಮಾಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.